ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಲಕ್ಷ್ಮೀ ನಿವಾಸ ಧಾರಾವಾಹಿ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಅದರ ಜೊತೆಗೆ ಟಿಆರ್ಪಿಯನ್ನ ಕೂಡ ಪಡೆದುಕೊಂಡಿದೆ. ಹಾಗಾಗಿ ಈ ಧಾರಾವಾಹಿಯಲ್ಲಿ ಏನೇನಾಗ್ತಿದೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ಸಿದ್ದೇಗೌಡ ಮತ್ತು ಜವರೇಗೌಡರ ನಡುವೆ ಮಾತು ಮುಂದುವರೆದಿದೆ. ಭಾವನಾ ಬಳಿ ಸತ್ಯವನ್ನ ಹೇಳಿಕೊಳ್ಳುತ್ತೇನೆ ಎಂದ ಸಿದ್ದೇಗೌಡನನ್ನ ಜವರೇಗೌಡರು ಮಾತಿನಲ್ಲೇ ಮಣಿಸಿದ್ದಾರೆ. ನೀನು ಈಗ ಹೋಗಿ ಎಲ್ಲ ಸತ್ಯವನ್ನ ಹೇಳಿದ್ರೆ ಆಕೆ ನಿನ್ನನ್ನ ಕ್ಷಮಿಸುತ್ತಾಳ? ಅದು ಹೇಗೆ ಸಾಧ್ಯ? ನಿನ್ನ ಮೇಲಿನ ನಂಬಿಕೆ, ಪ್ರೀತಿ ಆಕೆಗೆ ಕಡಿಮೆಯಾಗಬಹುದು. ಹೀಗಾಗಿ ನಿನ್ನನ್ನ ಆಕೆ ಬಿಟ್ಟು ಹೋಗಬಹುದು ಎಂದು ಜವರೇಗೌಡರು ಸಿದ್ದೇಗೌಡನ ಕಿವಿಯನ್ನ ಹಿಂಡುತ್ತಾರೆ. ಅಲ್ಲದೆ ನನ್ನ ರಾಜಕೀಯ ಭವಿಷ್ಯ ನಿನ್ನ ಮಾತಿನ ಮೇಲೆ ನಿಂತಿದೆ ಎಂದು ಮನವೊಲಿಸುತ್ತಾರೆ. ಆಗ ಸಿದ್ದೇಗೌಡ, ಹೌದು, ನಾನು ಈಗ ಸತ್ಯವನ್ನ ಹೇಳಿದ್ರೆ ಭಾವನಾ ಮೇಡಮ್ ನನ್ನನ್ನ ಬಿಟ್ಟು ಹೋಗಬಹುದು, ನನ್ನ ಮೇಲಿನ ಪ್ರೀತಿ ನಂಬಿಕೆ ಕಡಿಮೆಯಾಗಬಹುದು ಎಂದು ಸುಮ್ಮನಾಗುತ್ತಾನೆ. ಹೀಗಾಗಿ ಜವರೇಗೌಡರು ನಿಟ್ಟುಸಿರು ಬಿಟ್ಟಿದ್ದಾರೆ. ಇನ್ನು ಮನೆಯಲ್ಲಿರುವ ಸಿಸಿಟಿವಿ ವಿಚಾರ ಜಾಹ್ನವಿಗೆ ಅಕಸ್ಮಾತ್ ಆಗಿ ತಿಳಿದು ಬಿಟ್ಟಿದೆ. ಕೂಡಲೇ ಜಯಂತ್ಗೆ ಈ ವಿಚಾರವನ್ನ ತಿಳಿಸಬೇಕು ಅಂದುಕೊಂಡಿದ್ರು. ಆನಂತರ ಸುಮ್ಮನಾಗಿದ್ದಾಳೆ. ಮೊದಲು ಅದನ್ನ ಯಾರು ಇರಿಸಿದ್ದಾರೆ ಎನ್ನುವುದನ್ನ ತಿಳಿದುಕೊಳ್ಳಬೇಕು, ಅದರ ಬಳಿಕವೇ ಜಯಂತ್ನಲ್ಲಿ ಈ ವಿಚಾರವನ್ನ ಕೇಳಬೇಕು ಎಂದು ಜಾಹ್ನವಿ ಅಂದುಕೊಳ್ಳುತ್ತಾಳೆ. ಆಕೆ ಸಿಸಿಟಿವಿ ಕಂಡು ಹುಡುಕಿರುವ ಸಂಗತಿ ಜಯಂತ್ಗೆ ಗೊತ್ತಾಗಿರುವುದಿಲ್ಲ. ಆತ ಮನೆಗೆ ಬರುವಾಗ ಮುದ್ದಾದ ಗೊಂಬೆಯೊಂದನ್ನ ಜಾಹ್ನವಿಗೆ ಉಡುಗೊರೆಯಾಗಿ ತರುತ್ತಾನೆ. ಅದು ಮುಟ್ಟಿ ಆಗ ಮಗುವಿನಂತೆ ಅಳುತ್ತದೆ. ಹೀಗಾಗಿ ಅದನ್ನ ಅಜ್ಜಿಯ ರೂಮ್ನಲ್ಲಿ ಇರಿಸೋಣ ಎಂದು ಜಾಹ್ನವಿಗೆ ಹೇಳುತ್ತಾನೆ. ಅದಕ್ಕೆ ಜಾಹ್ನವಿ ತಲೆಯಾಡಿಸುತ್ತಾಳೆ. ಆಕೆಗೆ ಜಯಂತ್ನ ಸಿಸಿಟಿವಿ ಕುತಂತ್ರದ ಬಗ್ಗೆ ಗೊತ್ತಾಗಿಲ್ಲ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ.